Welcome back. ಈಗಂತೂ ಎಲ್ಲ ರೋಡ್ಗಳಲ್ಲಿ ಗಣೇಶನ ಇಟ್ಟಿರೋದನ್ನೆಲ್ಲನೂ ಬಿಡ್ತಾ ಇದ್ದಾರೆ. ಒಂದೊಂದು ವಾರ ಒಂದೊಂದು ಗಣೇಶನ ಬಿಡ್ತಿರ್ತಾರೆ. ಈ ಗಣೇಶ ಅಂತೂ ನಮ್ಮ ಭೋಗದಿನಲ್ಲಿ ತುಂಬ ಶೈನಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಅದ್ರ ಗಣೇಶ ಅಂತೂ ಸಕ್ಕತ್ತಾಗಿತ್ತು. ಸೊ ಬಿಡ್ತಾರೆ ಅಂತ ಗೊತ್ತಾಯ್ತಲ್ಲ, ನಾವು ಮಕ್ಕಳು ಎಲ್ಲ ಹೋದೋ. ಏನೇನೋ ಡ್ಯಾನ್ಸು ಅದು ಇದು ಅಂತ ಎಲ್ಲ ಇದು ಮಾಡಿದರು. ನಾವು ಸ್ವಲ್ಪ ಬೇಗ ಹೋಗ್ಬಿಟ್ಟಿದ್ದೋ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ, ಇವಾಗ ಸ್ಟಾರ್ಟ್ ಆಗುತ್ತೆ, ಅವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಅವರು ಗಣೇಶನ ಅಲ್ಲಿಂದ ತರೋದೇ ನಮಗೆ ಫುಲ್ಲು ಟೆನ್ಷನ್ ಇತ್ತು. ಯಾಕಂದರೆ ದೊಡ್ಡ ಗಣೇಶ ಅಲ್ವಾ, ಹೆಂಗೆ ತರ್ತಾರೆ ಅಲ್ಲಿ ಹೊರ್ಗಡೆಗೆ ಅಂತ ಎಲ್ಲರೂ ಒಂಥರ ಕ್ಯೂರಿಯಸ್ಸಾಗಿ ಕಾಯ್ತಿದ್ರು, ಎಲ್ಲಿ ಬೀಳಿಸ್ಬಿಡ್ತಾರೆ ಹೆಂಗೆ ಹೆಂಗೆ ಅಂತ. ಲೈಕ್ ಅವರು ತಂದಿರೋರಿಗೆ ಮೇಂಟೈನ್ ಮಾಡೋದು ಗೊತ್ತಿಲ್ವ, ಎಷ್ಟು ಚೆನ್ನಾಗಿ ತೊಗೊಂಬಂದರು ಅಂದರೆ ನಮಗೆ ಆಶ್ಚರ್ಯ, ಹೆಂಗಪ್ಪ ಇದು ಸಾಧ್ಯ ಅಂತ. ಸೊ ಅವ್ರಿನ್ನೂ ಎಲ್ಲ ಪ್ರಿಪೇರ್ ಆಗ್ತಿರಲ್ಲ, ಪೂಜೆ ಮಾಡಿ ಎಲ್ಲ ಮಾಡಿ ನಾವೆಲ್ಲ ಮಕ್ಕಳನ್ನ ನಿಲ್ಲಿಸಿ ಫೋಟೋ ವೀಡಿಯೋ ಎಲ್ಲ ತೊಗೋತಿದ್ದೋ. ಯಾಕೋ ನನ್ನ ಮೊಬೈಲ್ ಇವತ್ತೇ ಕೈ ಕೊಟ್ಟಿದೆ. ನನ್ನ ಮಗ ಡ್ರೋನ್ನ ಕಾಯ್ತಾ ಇದ್ದಾನೆ, ಎಲ್ಲೋಗುತ್ತೆ ಎಲ್ಲಿ ಬರುತ್ತೆ ಅಂತ. ನೋಡಿ, ಫೈನಲಿ ಎಷ್ಟು ನೀಟಾಗಿ ತೊಗೊಬಂದರು ಅಂದ್ರೆ ಅಲ್ಲಿಂದ ಗಣೇಶನ ಚೆನ್ನಾಗಿ ತೊಗೊಬಂದರು. ನಮಗಂತೂ ಅಲ್ಲಿಂದ ತೊಗೊಂಬಂದಿದ್ದೇ ಭಯ ಆಯಿತು, ಹೆಂಗಪ್ಪ ತೊಗೊಂಬರ್ತಾರೆ ಅಂತ. ಯಾಕಂದರೆ ಮೇಲೆ ತಾಗ್ತಿತ್ತು ಗಣೇಶ, ದೊಡ್ಡದಲ್ವಾ. ಸೊ ಹಾಗಾಗಿ ಆ ಕ್ರೈನಲ್ಲಿ ಎಳ್ಕೊಂಡು ನಿಧಾನಕ್ಕೆ ಸ್ವಲ್ಪ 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 ಎಳ್ಕೊಬಂದು ನೀಟಾಗಿ ಕೂರಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬ ಇಷ್ಟ ಆಯಿತು ಗಣೇಶ. ಇದು ತಮಿಳ್ನಾಡಿಂದ ತರಿಸಿರೋದು ಹಾಗೆ ಹೇಗೆ ಅಂತಿದ್ರು, ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಅಲ್ಲಿ ಇಲ್ಲಿಂದ ತರಿಸಿರೋದು ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ. ನಾವು ಫಸ್ಟ್ ಟೈಮ್ ನೋಡಿದಾಗಲೇ ನಾನು ಫುಲ್ ಇಷ್ಟ ಆಗೋಯ್ತು, ಅಪ್ಪ ಇಷ್ಟು ಚೆನ್ನಾಗಿರೋ ಗಣೇಶನ ಕೂರಿಸಿದ್ದಾರೆ ಅಲ್ಲಿ ಅಂತ. ನೋಡಿ ಒಳ್ಳೆ ಎದ್ದು ಬಂದಂಗಿದೆ ಗಣೇಶ. ನಮ್ಮ ಮಕ್ಕಳಂತೂ ಫುಲ್ಲು ಕ್ಯೂರಿಯಸ್ಸು, ಇನ್ನೂ ಇರೋಣ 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 ಅಂತ ಹೇಳಿ ತುಂಬ ಟೈಮ್ ಇದ್ದ. ನಾವು ಹೋಗಿದ್ದೆ ಒಂದು 5 ಗಂಟೆಗೆ ಹೋಗಿದ್ದು. ನಾವು ಅಲ್ಲಿಂದ ಹೊರಟು ಬಂದಿದ್ದೆ 7:30 ಆಯಿತು. ಮಕ್ಕಳಿಗೆ ಇಷ್ಟ ಗಣೇಶನ ನೋಡೋದು, ಇದು ಮಾಡೋದು ಎಲ್ಲ. ಬಟ್ ಇವರು ಇಬ್ಬರೇ ಹೋಗೋಕ್ಕೆ ಇಷ್ಟಪಡಲ್ಲ ಜನಗಳ ಮಧ್ಯದಲ್ಲಿ. ಅಲ್ಲಿ ಬಿಟ್ಟರೂ ಕೂಡ ನನ್ನ ಕೈ ಹಿಡ್ಕೊಂಡು ನನ್ನ ಹಿಂದೆಯೇ ಬರ್ತಾರೆ.
ತಮಟೆ ಸೌಂಡು ಇದಕ್ಕೆ ತುಂಬ ಚೆನ್ನಾಗಿ ಬೀಟ್ಗಳಾಗ್ತಿದ್ರು, ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಏನೇನೋ ವೆರೈಟಿ ಏನೇನಿದೆ ಎಲ್ಲ ಗಣೇಶನಿಗೆ ನೈವೇದ್ಯ ಥರ ಎಲ್ಲನೂ ಮಾಡ್ತಿದ್ರು. ಪಾಪ ಡ್ಯಾನ್ಸು ಅದು ಇದು ಅಂತ ಎಲ್ಲ ವೀರಗಾಸೆಯವರೆಲ್ಲ ಇದ್ದರು. ತುಂಬ ಜನ ಇನ್ನೂ ಅವಾಗಿನ್ನೂ ಸ್ಟಾರ್ಟ್ ಆಗ್ತಿತ್ತು. ಬಟ್ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನಗೆ ಆ ಸ್ಮೆಲ್ಲು ಆ ಸೌಂಡು ಎರಡೂ ಆಗಲ್ಲ. ಸೊ ಹಂಗಾಗಿ ನಾವು ಹೋಗೋಣ ಅಂತ ಹೇಳಿ ಹೊರಟು ಬಂದ್ಬಿಟ್ಟು. Thank you for watching. ನಮ್ಮ ಗಣೇಶ ಎಷ್ಟು ಮುದ್ದಾಗಿ ಹೆಂಗೆ ಕಾಣಿಸ್ತಿದ್ದಾರಲ್ವ ಅಪ್ಪ. ನಾವು ಸೈಡಿಂದ ತೆಗ್ದಿದ್ದು.